ತುಂಬಿದ ಕೊಡ ತುಳುಕೋದಿಲ್ಲ ಅನ್ನೋದು ಗಾದೆ ಮಾತು. ತುಂಬಿದ ಕೊಡ ತುಳುಕಿತಲೇ ಪರಾಕ್, ತುಳುಕುತ್ತೆ ಟೈಮು ಅನ್ನೋದು ಕಾರ್ಣಿಕ. ಎಸ್, ತುಂಬಿದ ಕೊಡ ತುಳುಕಿತಲೇ ಪರಾಕ್ ಹೇಗಂತ ಹೂವಿನ ಹಡಗಲಿ ಮೈಲಾರ ಲಿಂಗೇಶ್ವರ ಕಾರ್ಣಿಕ ನುಡಿದಿದೆ. ಶಾಸಕರ ಮನಸ್ಸು ಕದಲಿದರೆ ಸಿಎಂ ಬದಲಾವಣೆ ಖಚಿತ. DK Shivakumar ಅವರಿಗೆ ಸಿಎಂ ಆಗುವ ಯೋಗ ಇದೆ ಹೇಗಂತ ಮೈಲಾರ ಲಿಂಗೇಶ್ವರ ಧರ್ಮಶ್ರೀ ಶ್ರೀ ವೆಂಕಪ್ಪಯ್ಯ ಒಡೆಯರ್ ಹೇಳಿದ್ದಾರೆ. ಕಾರ್ಣಿಕದ ಗೂಢಾರ್ಥವನ್ನು ವಿವರಿಸಿದ ವೆಂಕಪ್ಪಯ್ಯ, ತುಂಗಿದ ಕೊಡಪಾನದಂತೆ ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಎಲ್ಲರೂ ಒಗ್ಗಟ್ಟಿನಿಂದ ಇದ್ದರೆ ಯಾವುದೇ ತೊಂದರೆ ಆಗಲ್ಲ, ಮನಸ್ಸು ಕದಲಿದರೆ ಸರ್ಕಾರಕ್ಕೆ ಅಪಾಯವಿದೆ ಅನ್ನೋದೇ ಕಾರ್ಣಿಕ. ತುಂಬಿದ ಕೊಡ ಏನಾದರೂ ತುಳುಕಿದರೆ ಸರ್ಕಾರಕ್ಕೆ ತೊಂದರೆ. 2018ರಲ್ಲಿ ಮೈಲಾರ ಲಿಂಗೇಶ್ವರ ಕ್ಷೇತ್ರಕ್ಕೆ DK Shivakumar ಹೆಲಿಕಾಪ್ಟರ್ನಲ್ಲಿ ಹೋಗಿದ್ರಂತೆ. ಆಗ ದೇವರು DKಶಿ ವಿರುದ್ಧ ಮುನಿಸ್ಕೊಂಡಿತ್ತಂತೆ. ಈಗ ಮುನಿಸು ಹೋಗಿದೆ ಅಂತ ಧರ್ಮದರ್ಶಿ ವೆಂಕಪ್ಪಯ್ಯ ಹೇಳಿದ್ದಾರೆ. ಯಾಕೆಂದರೆ DK Shivakumar ದೇವಸ್ಥಾನಕ್ಕೆ ಈಗಾಗಲೇ ಬೆಳ್ಳಿ ಹೆಲಿಕಾಪ್ಟರ್ ಅನ್ನ ಕಾಣಿಕೆಯಾಗಿ ಕೊಟ್ಟಿದ್ದಾರಂತೆ. ದೇವಸ್ಥಾನದಲ್ಲಿ ಹೋಮ ಹವನ ಸೇವೆಗಳನ್ನು ನೆರವೇರಿಸಿದ್ದಾರಂತೆ. ಈಗ ದೇವರ ಕೃಪೆ DK Shivakumar ಅವರಿಗೆ ಸಿಕ್ಕಿದೆಯಂತೆ. ಅವರಿಗೆ ಸಿಎಂ ಆಗುವ ಯೋಗವೂ ಕೂಡಿ ಬಂದಿದೆಯಂತೆ. ಇದು ಕಾರ್ಣಿಕ. ಕಾರ್ಣಿಕದಲ್ಲಿ ತುಂಬಿದ ಕೊಡ ತುಳುಕಿತಲೇ ಪರಾಕ್ ತುಳುಕುತ್ತೆ. ಸಿದ್ದರಾಮಯ್ಯನವರು ಸಮಸ್ಯೆ ಇದೆ, DK Shivakumar ಸಮಸ್ಯೆ ಹೋಗಿದೆ, ಆಗತ್ತೆ ಅಂತಿದೆ. ತುಂಬಿದ ಕೊಡ ತುಳುಕಿತಲೇ ಪರಾಕ್, ತುಳುಕ್ತಾಗ ಸಮಸ್ಯೆಗಳಾಗತ್ತೆ, ತುಳುಕುವ ಸಾಧ್ಯತೆ ಈಗಾಗಲೇ ಸ್ವಲ್ಪ ಸ್ವಲ್ಪ ತುಳುಕ್ತಾ ಇದೆ, ಇನ್ನು ಆಚೆ ಚೆಲ್ಲುವಷ್ಟು ಹಾಳಾಗುವಷ್ಟು ತುಳುಕ್ತಾ ಇಲ್ಲ. ಬಟ್ ನವೆಂಬರ್, ಡಿಸೆಂಬರ್, ಜನವರಿ ಸಂಕ್ರಾಂತಿ ವೇಳೆಗೆ ತುಂಬಿದ ಕೊಡ ಕಾಂಗ್ರೆಸ್ನಲ್ಲಿ ತುಳುಕುವ ಸಾಧ್ಯತೆ ದಟ್ಟವಾಗಿದೆ. ಕಾರ್ಣಿಕ ಸಿದ್ದರಾಮಯ್ಯನವರು ಇಳಿತಾರೆ, DK ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ದಾಟಿ ಎದ್ದಿರ್ಬೋದೇನೋ. ಅದು ಕಾರ್ಣಿಕ ಇಲ್ಲ ಅಂದರೂ ಕೂಡ ಈ ಥರ ಏನು ಬದಲಾವಣೆ ಆಗ್ತಿದೆ, ಏನು ಆಗ್ಬೋದು ಅನ್ನೋ ಲೆಕ್ಕಾಚಾರ ಸಾಮಾನ್ಯ ಜ್ಞಾನ ಇರೋರು ಎಲ್ರಿಗೂ ಕೂಡ ಇದೆ. ಎಸ್, ತಾವೇನು ಹೇಳ್ತೀರಿ ಕಾರ್ಣಿಕ ಬಗ್ಗೆ? ಕಾಮೆಂಟ್ ಮಾಡಿ ತಿಳಿಸಿ. ಸಿದ್ದರಾಮಯ್ಯನವರು ಕೆಳಗಿಳಿತಾರ, DK Shivakumar ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಇಳಿಯಲ್ವಾ ಸಿದ್ದರಾಮಯ್ಯನವರು, DK ಮುಖ್ಯಮಂತ್ರಿ ಆಗಲ್ವಾ? ತಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.